ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮುಂದಿನ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ತಪ್ಪದೆ ತಮ್ಮ ಮತದಾನವನ್ನು, ತಮ್ಮ ಹಕ್ಕನ್ನು ಚಲಾಯಿಸಿ, ಹಾಗೆ ಯೋಗ್ಯರನ್ನು ಆಯ್ಕೆ ಮಾಡಿ. ಯೋಗ್ಯರನ್ನು ಆಯ್ಕೆ ಮಾಡದಿದ್ದರೆ ನಮ್ಮ ಪರಿಸ್ಥಿತಿಗಳು ಯಾವ ರೀತಿ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗೆಯೇ ಈ ಒಂದು ವಿಷಯ ಏನಂದರೆ ಇದೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಅನ್ಕೋಬೋದು. ಹಾಗೆಯೇ ಈ ಒಂದು ಸರ್ವೆಗಳು, ಇತ್ತೀಚಿನ ಸರ್ವೆಗಳನ್ನ ನಾವು ನೋಡ್ತಾ ಇದ್ವಿ ಯಾವ ರೀತಿಯಾಗಿ ಇದೆ ಅಂದರೆ ನ್ಯಾಷನಲ್ ಸರ್ವೆಗಳಾಗಿರ್ಬೋದು, ಸಿ ವೋಟರ್ ಇರ್ಬೋದು, ಎ ಬಿ ಪಿ ನ್ಯೂಸ್ ಇರ್ಬೋದು, ಈ ತರಹದ ಬಹಳಷ್ಟು ಸರ್ವೆಗಳು ಬಂದಿದೆ. ಅದರ ಜೊತೆಗೆ ಒಂದು ಲೋಕಲ್ ಪೂಲ್ ಸರ್ವೆಯನ್ನು ಕೂಡ ನಾವು ನಡೆಸಿದ್ದೇವೆ ಕರ್ನಾಟಕದಾದ್ಯಂತ. ಯಾಕೆಂದರೆ ಅಲ್ಲಿನ ಸರ್ವೆಗಳು ಎ ಬಿ ಪಿ ನ್ಯೂಸ್ ಇರ್ಬೋದು, ಸಿ ವೋಟರ್ ಇರ್ಬೋದು, ಈ ತರಹದ ದೊಡ್ಡ ದೊಡ್ಡ ಸರ್ವೆ ಮಾಡ್ತಕ್ಕಂತಹ ಕೆಲವೊಂದು ಕಂಪನಿಗಳು ಹಾಗೆ ಕೆಲವೊಂದು ಸರ್ವೆಗಳು ಬೇರೆ ರೀತಿಯ ರಿಸಲ್ಟನ್ನೇ ಕೊಟ್ಟರೆ, ನಾವು ಮಾಡಿರ್ತಕ್ಕಂತಹ ಲೋಕಲ್ ಸರ್ವೆಗಳು ಬೇರೆ ರಿಪೋರ್ಟನ್ನು ಕೊಡ್ತಾ ಇದೆ. ಗೊತ್ತಿಲ್ಲ ಇದು ಹಾಗಾದರೆ ಇದೇ ಫೈನಲ್ ಆಗುತ್ತಾ ಅಂತ ಗೊತ್ತಿಲ್ಲ. ಯಾಕೆಂದರೆ ನಾವು ಅಲ್ಲಿನ ಸ್ಥಳೀಯರನ್ನು ಇಟ್ಟುಕೊಂಡು ಬಹಳಷ್ಟು ಸರ್ವೆಗಳನ್ನ ಮಾಡಿ ಮಾಡಿ ಕೊಡೋದಕ್ಕೆ ಇಷ್ಟು ಲೇಟ್ ಆಗ್ತಾ ಇದೆ ಎಲೆಕ್ಷನ್ ಇನ್ನು ಎರಡು ದಿವಸ ಇರುವಾಗ. ಹಾಗಾಗಿ ಗೆಳೆಯರೆ, ನಾವು ನೋಡಬೇಕಾಗುತ್ತೆ ಆ ಒಂದು ಸರ್ವೆನಲ್ಲಿ ಯಾರಿಗೆ ಮತಗಳು ಜಾಸ್ತಿ ಬರುತ್ತೆ, ಹಾಗೆಯೇ ಯಾರು ಹೆಚ್ಚು ಸೀಟನ್ನು ಗೆಲ್ತಾರೆ, ಯಾರು ಕಡಿಮೆ ಸೀಟನ್ನು ಗೆಲ್ತಾರೆ ಅಂತ. ಯಾಕೆಂದರೆ ಅಚ್ಚರಿ ಅಂತ ಅಂದರೆ ಇಲ್ಲಿ ಆ ದೊಡ್ಡ ದೊಡ್ಡ ಏನು ಸರ್ವೆಗಳು ಬಂದಿತ್ತು ಆ ರಿಪೋರ್ಟಿಗೂ ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಮಗೆ ನೋಡಿದಾಗ. ಇಲ್ಲಿ ಲೋಕಲ್ ಪೂಲ್ ಸರ್ವೆ ಅಂತ ನಾವು ಒಂದು ಮಾಡಿದ್ವಿ ಅದರಲ್ಲಿ. ಹಾಗಾಗಿ ಇಲ್ಲಿ ಜೆ ಡಿ ಎಸ್ ಹಾಗೆ bjp ಮೈತ್ರಿ ಏನಿದೆ ಇದು ಹೆಚ್ಚು ಎಷ್ಟು ಸೀಟ್ಗಳನ್ನ ಗೆದ್ಕೊಳ್ಳುತ್ತೆ, ಹಾಗೆ ಹೆಚ್ಚು ಸೀಟ್ಗಳನ್ನ ಗೆದ್ಕೊಳ್ಳುತ್ತಾ modi ಪರವಾಗಿ ಅಲೆ ಇರುವಂಥ ಒಂದು ಕರ್ನಾಟಕದಲ್ಲೂ ಕೂಡ. ಹಾಗೆಯೇ ಇಲ್ಲ ಅಂತಂದರೆ Congress ಇಲ್ಲಿ ಹೆಚ್ಚು ಸೀಟುಗಳನ್ನ ಗೆದ್ಕೊಳ್ಳುತ್ತಾ, ಯಾಕೆಂದರೆ Congress ಈಗಾಗಲೇ ಗ್ಯಾರಂಟಿಗಳನ್ನ ಕೊಟ್ಟಿದೆ. Congress ಹಾಗೆಯೇ ಕೆಲವೊಂದು ಈಗಿನ ಗ್ಯಾರಂಟಿಗಳನ್ನ ತಗೊಂಡು ಬಂದಿದೆ. ಹಾಗೆ ಈಗಾಗಲೇ ಐದು ಗ್ಯಾರಂಟಿಗಳನ್ನ ನಾವು ನೆರವೇರಿಸಿದ್ದೀವಿ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಎಷ್ಟರ ಮಟ್ಟಿಗೆ ನೆರವೇರಿಸಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ಆದರೆ ಅವರು ಹೇಳುವ ಪ್ರಕಾರ ನೆರವೇರಿಸಿದ್ದೇವೆ ಅಂತ. ಹಾಗಾಗಿ ನೋಡ್ಕೊಂಡು ಬರೋಣ ಬನ್ನಿ ಏನು ಹೇಳ್ತಾ ಇದೆ ಅಂತ. ಯಾಕೆಂದರೆ ಇತ್ತೀಚೆಗೆ rahulgandhi ಅವರು ಇಪ್ಪತ್ತೈದು ಗ್ಯಾರಂಟಿಗಳನ್ನ ತಂದಿದ್ರು. ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಯಾವುದೆಲ್ಲ ಉಪಯೋಗಕ್ಕೆ ಬರುತ್ತೆ ನನಗೆ ಗೊತ್ತಿಲ್ಲ. ಒಂದು ಲಕ್ಷ ನಾನು ಬಡವರಿಗೆ ಕೊಡ್ತೀನಿ ಅಂದರೆ ಬಡ ಹೆಣ್ಣುಮಕ್ಳಿಗೆ ಕೊಡ್ತೀನಿ, ಗೊತ್ತಿಲ್ಲ ಬಡ ಹೆಣ್ಮಕ್ಳು ಅಂದರೆ ಅವ್ರ ಲೆಕ್ಕದಲ್ಲಿ ಯಾರು ಅಂತ, ಅದನ್ನು ಹೇಗೆ ಕೊಡ್ತಾರೋ ಅದು ಅವರಿಗೆ ಬಿಟ್ಟ ವಿಷಯ. ಓಕೆ, ಅದು ಯಾವ ರೀತಿಯಾಗಿ ಇಂಪ್ಯಾಕ್ಟನ್ನು ಮಾಡಿದೆ, ಹಾಗೆಯೇ ಎಷ್ಟು ಸೀಟುಗಳನ್ನ ಕರ್ನಾಟಕದನ್ನು ಮಾತ್ರ ಹೇಳ್ತೀವಿ ನಾವು ಕನ್ನಡಿಗರಾಗಿ ಕರ್ನಾಟಕದಲ್ಲಿ ಇರುವುದರಿಂದ. ಮಲ್ಲಿಕಾರ್ಜುನ್ ಖರ್ಗೆ ನಾವು ನೋಡಿದಾಗ Congress ನ ಪ್ರೆಸಿಡೆಂಟ್ ಆದರು, ಹಾಗೆಯೇ ಎ ಐ ಸಿ ಸಿ ಅಧ್ಯಕ್ಷರಾದರು. ಇದಾದ ಮೇಲೆ ಏನೆಲ್ಲ ಬರ್ತಾ ಇದೆ ರಿಸಲ್ಟ್ ಅಂತ ಹೇಳಿಬಿಟ್ಟು ಎಲ್ಲವನ್ನು ಒಂದು ಸಲ ನೋಡ್ಕೊಂಡು ಬರೋಣ. ನಾವು ನಡೆಸಿರ್ತಕ್ಕಂಥ ಲೋಕಲ್ ಪೂಲ್ ಸರ್ವೆಯಲ್ಲಿ ಎಷ್ಟು ಸೀಟುಗಳನ್ನ Congress ಗೆದ್ಕೊಳ್ತಾ ಇದೆ, ಹಾಗೆಯೇ ಕರ್ನಾಟಕದಲ್ಲಿ, ಹಾಗೆಯೇ ಈ ಒಂದು ಕರ್ನಾಟಕದಲ್ಲಿ bjp ಹಾಗೂ ಜೆ ಡಿ ಎಸ್ ಮೈತ್ರಿ ಎಷ್ಟು ಸೀಟುಗಳನ್ನ ಗೆದ್ಕೊಳ್ತಾ ಇದೆ ಅಂತ. ಗೆಳೆಯರೆ, ಇತ್ತೀಚೆಗೆ ನಾವು ಕೂಡ ಸರ್ವೆಯನ್ನು ಕಳೆದ ಒಂದು ತಿಂಗಳಿಂದ ನಡೆಸಿದ್ವಿ. ಅದು ಪ್ರತಿ ಮೂರು ದಿನಕ್ಕೆ ಅಥವಾ ಒಂದು ವಾರಕ್ಕೆ ಚೇಂಜ್ ಆಗ್ತಾನೆ ಇತ್ತು. ಇದು ಇನ್ನು ಎರಡು ದಿವಸ ಅಥವಾ ಮೂರು ದಿವಸ ಎಲೆಕ್ಷನ್ ಇರುವಾಗ ಈ ಒಂದು ಸರ್ವೆಯನ್ನು ನಾವು ಬಿಡುಗಡೆಯನ್ನು ಮಾಡ್ತಿದ್ದೀವಿ. ಇತ್ತೀಚಿನ ವರದಿಗಳ ಪ್ರಕಾರ ಹೇಗಿದೆ ಅನ್ನೋದನ್ನು ಗೊತ್ತಿಲ್ಲ. ಇದು ಇಪ್ಪತ್ತಾರನೇ ತಾರೀಕಿರುವ ಚುನಾವಣೆಗೆ ಒಂದು ರಿಸಲ್ಟನ್ನು ಕೊಡುವಂತಹ ಒಂದು ಇದಾದರೆ, ಏಳನೇ ತಾರೀಕಿರ್ತಕ್ಕಂಥದ್ದಕ್ಕೆ ಮತ್ತೆ ಆ ಒಂದು ಏನು ಮತದಾನ ನಡೆಯುತ್ತೆ ಏಳನೇ ತಾರೀಕು, ಅದಕ್ಕೆ ಬೇರೆ ಥರನೇ ಇರುತ್ತೆ. ಓಕೆ, ಈಗ ನಮಗೆ ಬಂದಿರತಕ್ಕಂಥ ಒಂದು ರಿಪೋರ್ಟನ್ನು ನೋಡ್ತಿದ್ವಿ. ಯಾಕೆಂದರೆ ಅದನ್ನು ನೋಡ್ತಿದ್ದಾಗ bjp ಇಲ್ಲಿ ಸುಮಾರು ಎಷ್ಟು ಸೀಟನ್ನು ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಮುಂಚೆ ಅವರಿಗೆ ನೆಗೆಟಿವ್ಸ್ ಏನು, ಪಾಸಿಟಿವ್ಸ್ ಏನು, ಇದನ್ನು ಮಾತಾಡ್ತಾ ಹೋಗೋಣ. ನೆಗೆಟಿವ್ಸ್ ಅಂತಕ್ಕಂಥದ್ದು bjpಗೆ B J P Karnataka B J ಪಿಯಲ್ಲಿ ಇರ್ತಕ್ಕಂತಹ ಕೆಲವೊಂದು ಮನಸ್ತಾಪಗಳು ಹಾಗೆ ಒಡಕುಗಳು, ಜೊತೆಗೆ ಅದು ಇದ್ದಿದ್ದು ವಿಧಾನಸಭಾ ಚುನಾವಣೆಯಲ್ಲಿ ಎಲ್ರಿಗೂ ಗೊತ್ತಿತ್ತು ಯಾವ ರೀತಿ ಇಂಪ್ಯಾಕ್ಟ್ ಆಯಿತು ಅಂತ ಹೇಳಿಬಿಟ್ಟು ಆ ಇಂಪ್ಯಾಕ್ಟ್ ಮೇಲೇ Congress ಗೆದ್ರು ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗೆಯೇ ಮುಂದೆ ಹೊರಟೋದ್ರೆ ಇನ್ನೂ ಒಂದು ವಿಷಯ ನೋಡೋದಾದರೆ ಇಲ್ಲಿ ಸ್ಥಳೀಯ ನಾಯಕರ ಗಲಾಟೆಗಳು ಇದೆಲ್ಲವೂ ಇದ್ದರೂ ಕೂಡ modi ಅಲೆ ಅಂತಕ್ಕಂಥದ್ದು ವರ್ಕ್ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. modi ಅಲೆ ಎಷ್ಟು ಪರ್ಸೆಂಟ್ ವರ್ಕ್ ಆಗುತ್ತೆ ಅಂದರೆ up to sixty five to sixty eight seventy ಪರ್ಸೆಂಟ್ವರೆಗೂ modi ಅಲೆ ವರ್ಕ್ ಆಗುತ್ತೆ ಅಂದರೆ ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ. ನಾವು ನಡೆಸಿರ್ತಕ್ಕಂಥ ಸರ್ವೆ ಈ ರೀತಿ ಇದೆ. ಹಾಗೆಯೇ Congress ಗೆ ಏನೆಲ್ಲ ನೆಗೆಟಿವ್ಸ್ ಆಗಬಹುದು ಅನ್ನೋದನ್ನು ನಾನು ನೋಡ್ತಾ ಇದ್ದಾಗ Congress ಗೆ ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಪರ್ಸೆಂಟ್ ಜನರಿಗೆ ತಲುಪಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ನಾನು ಕಳೆದೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಇವರು ಅಕ್ಕಿಯನ್ನು ಕೊಡೋದ್ರ ಬದಲು ನಾವು ಮೂವತ್ತ್ನಾಲ್ಕು ರೂಪಾಯಿನ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಮೂವತ್ತ್ನಾಲ್ಕು ರೂಪಾಯಿಗಳಿಗೆ ಅಕ್ಕಿ ನಿಮಗೆ ಸಿಗಲಿಲ್ಲ, ಅಕ್ಕಿ ನಿಮಗೆ ಸಿಗಲಿಲ್ಲ ಅಂದಾಗ ಆ ಅಕ್ಕಿ ಸಾಮಾನ್ಯ ಜನರಿಗೆ ಆ ಮೂವತ್ತ್ನಾಲ್ಕು ರೂಪಾಯಿಗೆ ಸಿಗುತ್ತಾ ಅನ್ನೋದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ, ಒಂದು ಸರ್ಕಾರಕ್ಕೆ ಸಿಗಲಿಲ್ಲ ಅಂದಾಗ. ಇನ್ನು rahulgandhi ಅವರ ಒಂದು ಲಕ್ಷ ಕೊಡ್ತೀನಿ, ಇನ್ನು ಗ್ಯಾರಂಟಿಗಳು ಬಹಳಷ್ಟು ಗ್ಯಾರಂಟಿ ಅಂದರೆ ಈ ಡಿಪ್ಲೊಮೊ ಹಾಗೆ ಒಂದು ಡಿಗ್ರಿಯನ್ನು ಮಾಡಿದಂಥವರಿಗೆ ಈ ಒಂದು ಲಕ್ಷ ಪ್ರತಿ ವರ್ಷಕ್ಕೆ ಕೊಡ್ತೀನಿ ಅನ್ನುವಂಥದ್ದು, ಇದೆಲ್ಲ ವರ್ಕ್ ಆಗುತ್ತಾ ಅಂದರೆ ಖಂಡಿತ ಆಗಲ್ಲ ಅಂತ ಹೇಳಿಬಿಟ್ಟು ಜನರೇ ಹೇಳ್ತಕ್ಕಂಥದ್ದು. ಯಾಕೆಂದರೆ ನೀವು ಐದು ವರ್ಷ ಕೊಟ್ಟು ಹೋಗ್ತೀರಿ, ಅಲ್ಲಿಗೆ ಅವರ ಆಯಸ್ಸು ಮುಗ್ದೋಗುತ್ತೆ, ನೆಕ್ಸ್ಟ್ ಬೇರೆ ಕೆಲಸ ಹುಡ್ಕೋದಕ್ಕೆ ಮತ್ತೆ ಎರಡು ವರ್ಷ ಬೇಕಾಗುತ್ತೆ. ಅವಾಗ ಏನನ್ನೂ ಮಾಡೋದಕ್ಕಾಗಲ್ಲ ಆ ದುಡ್ಡನ್ನು ಇಟ್ಕೊಂಡು, ಯಾಕೆಂದರೆ ಆ ದುಡ್ಡು ಖರ್ಚು ಮಾಡಿರ್ತಾರೆ, ಹಾಗಾಗಿ ಏನೂ ಆಗಲ್ಲ ಅನ್ನೋದನ್ನ ಈ ಒಂದು ಸರ್ವೆಯಲ್ಲಿ ನಮಗೆ ಬಹಳಷ್ಟು ಜನ ತಿಳಿಸಿದ್ದಾರೆ. ಇನ್ನು dkshivakumar ಹಾಗೆ ನಾವು ನೋಡಿದ್ವಿ siddaramaiah ಅವರು ಮೊದಲು ನಾನು ಸಿ ಎಂ ನಾನು ಸಿ ಎಂ ಅಂತ ಕಿತ್ತಾಡ್ತಾ ಇದ್ರು. ಈ ಎಲೆಕ್ಷನ್ ಬಂದ ತಕ್ಷಣ dksuresh ಅವ್ರಿಗೂ ಈ ಬಾರಿ ಗೆಲುವು ಗೆಲುವು ಅಷ್ಟೊಂದು ಸುಲಭವಾಗಿ ಕಾಣಿಸ್ಲಿಲ್ಲ. ಹಾಗಾಗಿ siddaramaiahರನ್ನ ತಬ್ಬಿಕೊಂಡು ಸ್ಟೇಜ್ ಮೇಲೆ ಏನೆಲ್ಲ ಮುದ್ದಾಡಿದ್ರು ಇದೆಲ್ಲವನ್ನ ನಾವು ನೋಡಿದ್ವಿ. ಹಾಗಾಗಿ ಇದೆಲ್ಲವನ್ನ ಒಂದು ಕಡೆ ಇಟ್ಟು ನಾವು ಬೇರೆ ಒಂದು ಈಗ ಸರ್ವೆಯನ್ನ ನೋಡಬೇಕಾಗುತ್ತೆ. ಯಾಕೆಂದ್ರೆ ಈ ಒಂದು ಸರ್ವೆ ಏನು ಲೋಕಲ್ ಪೂಲ್ ಸರ್ವೆಯನ್ನು ನಾವು ನಡೆಸಿದ್ದೇವೆ, ಇದರಲ್ಲಿ ಕೆಲವೊಂದು ಸರ್ವೆಗಳು ಯಾವ ರೀತಿ ಇದೆ ಅಂತ ನಾನು ನೋಡ್ತಾ ಇದ್ದೇನೆ. ಮೊದಲಿಗೆ ಈ ಒಂದು ಸರ್ವೆಯಲ್ಲಿ ದೊಡ್ಡ ವಿಷಯಗಳು ಅಂದರೆ ನಮಗೆ ಬೇರೆ ಬೇರೆ ವಿಷಯಗಳೇ ಕಾಣಿಸ್ತಾ ಇದೆ. ಮೊದಲಿಗೆ ಸಿ ವೋಟರ್ನ ಸರ್ವೆ ಏನಿದೆ ಇದು ನಾಲ್ಕರಿಂದ ಐದು ಸೀಟ್ ಅಂತ ಹೇಳಿದ್ರು. ಹಾಗೆ ಕೆಲವೊಂದು ಸರ್ವೆಗಳು ಬೇರೆ ಬೇರೆ ರೀತಿಯಾದಂಥ ರಿಪೋರ್ಟನ್ನು ಕೊಟ್ಟಿದ್ದು, ಒಂದು ಕರ್ನಾಟಕದಲ್ಲಿ ಒಂದು ಸರ್ವೆ ಹೇಳಿತ್ತು Congress ಹದಿನೆಂಟು ಸೀಟನ್ನು ಗೆಲ್ಲುತ್ತೆ ಅಂತ. ನಾವು ನಡೆಸಿರ್ತಕ್ಕಂಥ ಸರ್ವೆಯಲ್ಲಿ ಒಂದು ಪರಿಪೂರ್ಣವಾದ ರಿಸಲ್ಟ್ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕರ್ನಾಟಕದಲ್ಲಿ ಒಂದು ಏನು Congress ಅಂತ ಹೇಳಿ bjp ಅಂತ ಹೇಳಿ ಏನೆಲ್ಲ ಹೇಳ್ತಿದ್ರು ಇಷ್ಟು ದಿವಸ, ಅದಕ್ಕೆ ಒಂದು ವ್ಯತಿರಿಕ್ತವಾದಂತಹ ಒಂದು ರಿಸಲ್ಟ್ ಬರ್ತಾ ಇದೆ. ಅದು ಏನಪ್ಪ ಅಂದರೆ ಕರ್ನಾಟಕದಲ್ಲಿ bjp ಎಲ್ಲರೂ ಹೇಳ್ದಾಗೆ ಇಪ್ಪತ್ತೆಂಟನ್ನು ಗೆಲ್ಲಕ್ಕಾಗಲ್ಲ, Congress ಕೂಡ ಇಪ್ಪತ್ತೆಂಟನ್ನು ಗೆಲ್ಲಕ್ಕಾಗಲ್ಲ. ಯಾಕೆಂದ್ರೆ ಒಟ್ಟು ಕರ್ನಾಟಕದಲ್ಲಿ ಇರೋದೇ ಇಪ್ಪತ್ತೆಂಟು ಸೀಟು. ಇವರಿಬ್ರು ಹೇಳ್ತಿರೋದು ನೋಡಿದ್ರೆ ಏನೋ ಐವತ್ತಾರು ಸೀಟ್ ಇದೆ, ನಾನು ಇಪ್ಪತ್ತೆಂಟು ಗೆಲ್ತೀನಿ, ನೀನು ಇಪ್ಪತ್ತೆಂಟು ಗೆಲ್ತೀಯ ಅನ್ನೋ ಥರ ಹೇಳ್ತಾರೆ. ಆದರೆ ಆ ರೀತಿಯಾದಂತಹ ರಿಸಲ್ಟ್ ಇಲ್ಲೆಲ್ಲೂ ಕಾಣಿಸ್ತಿಲ್ಲ ನಮಗೆ. ಕಾಣಿಸ್ತಿರೋದು bjp ಅವರು ಹೇಳ್ಬೋದು, Congress ಅವರು ಹೇಳ್ಬೋದು. ನಮ್ಮ ಸರ್ವೆಯಲ್ಲಿ ಕಂಪ್ಲೀಟ್ ಆಗಿ ಒಂದು ವಿವರಣೆಯನ್ನು ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಕರ್ನಾಟಕದಲ್ಲಿ bjp ಏನಿದೆ, bjp ಹಾಗೂ ಜೆ ಡಿ ಎಸ್ ಮೈತ್ರಿ ಪಕ್ಷ ಹದಿನೆಂಟರಿಂದ ಇಪ್ಪತ್ತೆರಡು ಸೀಟುಗಳನ್ನು ಗೆಲ್ಲುತ್ತೆ. ಇದು ನಮಗೆ ಬಂದಿರತಕ್ಕಂಥ ರಿಪೋರ್ಟ್. ಹಾಗೆಯೇ ಇನ್ನು ನಾವು ಮಾಡಿರುವಂಥ ಸರ್ವೆ ಇದು. ಹಾಗೆಯೇ ಬೇರೆ ಸರ್ವೆಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ನಿಮ್ಗೇನು ಲೆಕ್ಕ ಸಿಗಲ್ಲ ಇಲ್ಲಿ. ಹಾಗೆಯೇ ಇನ್ನೊಂದು ಕಡೆ Congress ಆರರಿಂದ ಎಂಟು ಸೀಟನ್ನು ಗೆಲ್ಲುತ್ತೆ ಅನ್ನುವಂಥದ್ದು ಇಲ್ಲಿಯವರೆಗಿನ ಇವತ್ತಿನವರೆಗಿನ ನಮಗೆ ಬಂದಿರತಕ್ಕಂಥ ಒಂದು ನಾವು ಮಾಡಿರುವಂಥ ಸರ್ವೆ, ಅಲ್ಲಿನ ಲೋಕಲ್ ಜನರನ್ನ ಇಟ್ಕೊಂಡು ಮಾಡಿರುವಂಥ ಸರ್ವೆ ಹೇಳ್ತಾ ಇದೆ. ಯಾಕೆಂದರೆ ನಾವು ಯೋಚನೆ ಮಾಡಬೇಕಾಗತ್ತೆ, ಎಲ್ಲರೂ ನಾನು ಇಪ್ಪತ್ತೆಂಟು ಗೆಲ್ತೀನಿ ಇಪ್ಪತ್ತೆಂಟು ಗೆಲ್ತೀನಿ ಅಂತ. ಹಾಗಾಗಿ ಒಂದು ಒಂದು ಹಂತದಲ್ಲಿ ನಾವು ನೋಡಬೇಕು ಹೋದರೆ bjp ಮತ್ತು ಜೆ ಡಿ ಎಸ್ ಮೈತ್ರಿ ಏನಿದೆ ಹೆಚ್ಚು ಸ್ಥಾನಗಳನ್ನ ಗೆದ್ಕೊಳ್ಳುತ್ತೆ ಅಂತ ಅಂದ್ರೂ ಕೂಡ ಕಳೆದ ಬಾರಿಗೆ ಏನಾದರೂ ನಾವು ಕಂಪೇರ್ ಮಾಡ್ತೀವಿ ಅಂತ ಹೋದರೆ ಬಹಳಷ್ಟು ಕಡಿಮೆ. ಅಂದರೆ ಕಳೆದ ಬಾರಿ ಇಪ್ಪತ್ತಾರು ಏನು ಕ್ಷೇತ್ರಗಳನ್ನ ಗೆದ್ದಿದ್ರು, ಆದರೆ ಈ ಬಾರಿ ಅದರಲ್ಲಿ ಸುಮಾರು ಐದರಿಂದ ಆರು ಕ್ಷೇತ್ರಗಳನ್ನ ಕಳೆದುಕೊಳ್ತಾರೆ ಅನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗೆಯೇ Congress ಹಾಗಾದರೆ ಸೋತ್ರ ಅಂದರೆ ಒಂದು ರೀತಿ ಅವರು ಸೋತ್ರು ಗೆದ್ರು ಎರಡನ್ನೂ ಹೇಳ್ಬೋದು. ಕಳೆದ ಬಾರಿ ಲೋಕಸಭಾ ಚುನಾವಣೆಗೆ ಏನಾದರೂ ಕಂಪೇರ್ ಮಾಡಿಕೊಂಡ್ರೆ ಅವರು ಗೆದ್ದ ಹಾಗೆ, ಅಕಸ್ಮಾತ್ ಏನಾದರೂ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕಡೆಯೂ ನಾವೇ ಗೆದ್ದಿದ್ದರು, ನೂರ ಮೂವತ್ತೈದು ಸೀಟ್ ಇದ್ದರೂ ಕೂಡ ನಾವು ಗೆಲ್ಲಕ್ಕಾಗ್ಲಿಲ್ಲ ಅಂದರೆ ಅತಿ ಹೆಚ್ಚು ಸೀಟುಗಳನ್ನ ಗೆಲ್ಲಕ್ಕಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಅವರೇ ಅನಾಲಿಸಿಸ್ನ ಮಾಡ್ಕೋಬೇಕಾಗತ್ತೆ ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲವನ್ನು ನೋಡಿದಾಗ ನಮಗೆ ಅನ್ಸೋದೇನೆಂದರೆ ಫೈನಲಿ ಹಾಗಾದರೆ ಈ ರಿಸಲ್ಟ್ನ ಕೊಡೋರು ಯಾರು ಅಂತ ನೋಡೋದಾದರೆ ಈ ರಿಸಲ್ಟ್ನ ಕೊಡ್ತಕ್ಕಂಥದ್ದು ಎಲ್ಲ ಪ್ರತಿಯೊಬ್ಬ ಏನು ನಮ್ಮ ವೋಟರ್ಸ್ ಇದ್ದಾರೆ, ಪ್ರತಿಯೊಬ್ಬ ನಾಗರಿಕರು ಕೊಡ್ತಕ್ಕಂಥದ್ದು. ಹಾಗಾಗಿ ಯಾರು ನಿಮಗೆ ಇಷ್ಟವಾದ ವ್ಯಕ್ತಿಗಳನ್ನ ಆಯ್ಕೆ ಮಾಡೋದ್ರ ಜೊತೆಗೆ ನೀವು ನಿಮ್ಮ ನಿಮ್ಮ ಉತ್ತಮವಾದ ಒಂದು ವೋಟನ್ನು, ನಿಮ್ಮ ಮತದಾನವನ್ನು ಒಳ್ಳೆಯ ವ್ಯಕ್ತಿಗೆ ಚಲಾಯಿಸಿ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಏನನ್ನಿಸ್ತು ಅನ್ನೋದನ್ನು ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಮುಖ ಮೂಲಕ ಅಂದರೆ ನಿಮ್ಮ ಪ್ರಕಾರ ಯಾವ ಒಂದು ಪಕ್ಷ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟುಗಳನ್ನ ಗೆದ್ಕೊಳ್ಳುತ್ತೆ, ಎಷ್ಟು ಗೆದ್ಕೊಳ್ಳುತ್ತೆ ಅನ್ನೋದನ್ನು ತಿಳಿಸಿ.